ಸಾವಿರ ಹಳ್ಳಿಗೆ ಸರದಾರ ಬಂದ ನೋಡು ರಾಜಾಪುರ, ಸಾವಿರ ಹಳ್ಳಿಗೆ ಸರದಾರ ಬಂದ ನೋಡು ರಾಜಾಪುರ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭಿಧ್ಯಾನಂ ಅಧರ್ಮಸ್ಯ ತದಾತ್ಮಾನಂ ಚತುಷ್ಕೃತ್ಯ ಧರ್ಮ ಸಂಸ್ಥಾಪನಾಯೇ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ ಖಲ್ನಾಯಕನ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಾ ಅಂತ ಸಂಶಯ ಪಡ್ತಾ ಇದ್ದೀರಾ? ತಥಾಸ್ಥ ಏನು ಗೊತ್ತಾ? ಜಗದಲ್ಲಿ ಜಗದಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ ತಥಾಸ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಖಲ್ನಾಯಕ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನು ಮಟ್ಟ ಹಾಕಲಿಕ್ಕೆ ಆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಬರ್ತಾನಂತ. ಆದ್ರೆ ಇದು ಕಲಿಯುಗ. ತಲೆ ಇರೋರು ಕಲಿಯುಗ, ತಲೆ ತೆಗೆಯುವರು ಕಲಿಯುಗ, ತಲೆ ಹೊಡೆಯುವರು ಕಲಿಯುಗ. ಅಂದಾಗ ಆ ದೇವರು ಹುಟ್ಟುವುದಂದ್ರೇನು, ನಮ್ಮಂತ ಖಲ್ನಾಯಕರ ಮಟ್ಟ ಹಾಕುವುದಂದ್ರೇನು? ಸಾಧ್ಯವಿಲ್ಲ. ಎಲ್ಲೋ ವಕೀಲ ಅಶೋಕ್, ನೀ ಮಾಡಿದ ಅವಮಾನದಿಂದ ನನ್ನ ಹೃದಯ ದಗದಗದನೆ ಕುದಿಯುತ್ತದೆ, ಕೋಲ ಮಿಂಚಿನ ಸಿಡುತ್ತಿದೆ, ಶೇಡಿನ ಕೆಂಡವಾಗಿದೆ ಈ ನನ್ನ ಹೃದಯ. ಈ ಜಾಗೀದಾರ್ ಶನೇತನ ಹೆಸರು ಕೇಳಿದರೆ ಉಸಿರು ನಿಂತು ಹೋಗುತ್ತದೆ. ಹೀಗಿರುವಾಗ ನೀನು ನನ್ನ ಹೀಯಾಳಿಸಿ ನನ್ನ ಕಡುವೈರಿಯಾದೆ ಅಂದ ಮೇಲೆ ಅಂದಮೇಲೆ ಈ ಶನೇಶ್ವರನ ಕಪಟ ಕುತಂತ್ರಕ್ಕೆ ನಿನ್ನ ಮನೆ ಸರ್ವನಾಶ ಮಾಡದಿದ್ದರೆ ನನ್ನ ಹೆಸರು ಜಾಗೀದಾರ್ ಶನೇಶ್ವರನೇ ಅಲ್ಲ. ಹೈಕೋರ್ಟಿನಲ್ಲಿ ನಿನಗೆ ಅಪಾರವಾದ ಗೌರವ ಇದೆಯಲ್ಲ, ಅದು ಅಲ್ಲದೆ ಕರ್ನಾಟಕದಲ್ಲಿದ್ದ ಗ್ರೇಟ್ ಅಡ್ವೊಕೇಟ್ ಅಶೋಕ್ ಕುಮಾರ ಎಂದು ಹೆಸರು. ಆ ನಿನ್ನ ಹೆಸರಿಗೆ ಮಸಿ ಬರೆದು ನಿನ್ನ ಮನೆ ಒಡೆದು ನಿನ್ನ ಆಸ್ತಿ ನುಂಗಿ ನೀರ ಕುಡಿಯದಿದ್ದರೆ ನನ್ನ ಹೆಸರು ಜಾಗೀದಾರ್ ಶನೇಶ್ವರನೇ ಅಲ್ಲ. ಇನ್ನು ಮುಂದೆ ನೀನು ಮೊದಲು ನಿನಗೆ ಚಿತ್ರಹಿಂಸೆ, ನಂತರ ನೀನು ನರಳಿ ನರಳಿ ಸಾಯ್ಬೇಕು.
ಏನ್ ಡಾರ್ಲಿಂಗ್, ಯಾರು ಸಾಯ್ಬೇಕಾಗಿದೆ? ಬಿಡಿಸಿ ಹೇಳಬಾರ್ದೆ. ನಿಮ್ಮ ಮುಖ ನೋಡಿದ್ರೆ ಯಾಕೋ ಬಾಡದಂತೆ ಕಾಣ್ತಾ ಇದೆ. Any problem?
ಏನಿಲ್ಲ ಚಿನ್ನ, ಅದು ಒಂದು ದೊಡ್ಡ ಪ್ರಾಬ್ಲಮ್. ಈ ಈ ಶನೇಶ್ವರನಿಗೆ ಯಾವನಿಂದ ಅವಮಾನ ಆಗಿರ್ದಿ ಆಗಬಾರ್ದಿತ್ತು, ಅವನಿಂದಲೇ ಅವಮಾನ ಆಯಿತು. ಅದಕ್ಕೆ ಅವನೇ ಹೊಣೆ. ಈಗ ನನ್ನ ರಕ್ತ ಕತಕತನೆ ಕುದಿಯುತ್ತದೆ. ಏನು ಮಾಡಿ, ಮನಸ್ಸಿಗೆ ನೆಮ್ಮದಿಯೇ ಇಲ್ಲ.
ನಿಮ್ಮ ನೆಮ್ಮದಿ ಹಾಳು ಮಾಡಿದ ಆ ಪಾಪಿ ಯಾರು? ಅವನನ್ನ ಹೇಗ್ರಿ ಸುಮ್ನೆ ಬಿಟ್ರೆ? ಹೋಗಿ ಈ ಕ್ಷಣನೇ ಅವನ ಕೊಚ್ಚಿ ಕೊಂದು ಹಾಕಿ ಬನ್ನಿ. ನೀವು ಬರೋಷ್ಟೊತ್ತಿಗೆ ಬಿಸಿ ಬಿಸಿಯಾದ ಬಿರಿಯಾನಿ ರೆಡಿ ಮಾಡಿ ಬಂದು ಊಟ ಮಾಡೋರಂತೆ.
ಅವನನ್ನು ಕೊಂದು ಬರಲು ಅವನೇನು ನಾಯಿ ಮರಿಯೇ, ಅಥವಾ ನಾನು ಕೊಂದು ಹಾಕಿರುವ ಆ ರಾಮದಾಸನೇ? ಅವನೊಬ್ಬ king of the high court Ashok Kumara ಎಂದು.
ಆಫ್ಟರ್ ಆಲ್ ಒಬ್ಬ ಲಾಯರ್ನಿಗೆ ಹೆದರ್ತಾ ಇದ್ದೀರಲ್ಲ ನೀವು. ಹೆಣ್ಣಾಗಿ ನಾನೇ ಅಂಜಿಸ್ತೀನಿ ಅವನ್ನ, ನೀವು ಧೈರ್ಯದಿದ್ದೀರಿ.
ಏನಂದೆ? ನೀನು ಅಂಜಿಸ್ತೀಯಾ? ಅದು ಹೇಗೆ? ಕರೆಕ್ಟ್, ನೀನು ಅಂಜಿಸಬಹುದು. ಆದ್ರೆ ಮಾಯಾ, ಇದು ಬರೇ ಅಂಜಿಸುವ ಕೆಲಸ ಆಗಬಾರ್ದು. ಅವನು ನರಳಿ ನರಳಿ ಸಾಯ್ಬೇಕಾ ಬಡ್ಡಿ ಮಗ. ಆ ಬಿರುಗಾಳಿಗೆ ನೀನೇ ಸರಿಯಾದ ಬೆಂಕಿ. ನೀನು ರೆಡಿ ಇದ್ದರೆ ಸೇಡಿನ ನಾಟಕ ಹಿಂದೆ ಪ್ರಾರಂಭಿಸುವೆ.
ಈ ನಾಟಕಕ್ಕೆ ಮಂಗಳವನ್ನು ನಾಂದಿಯನ್ನು ನೀನು ಹಾಡಿದರೆ ಮಂಗಳವನ್ನು ನಾನು ಹಾಡುತ್ತೇನೆ. ಕತೆ ಮುಗಿದ ಮೇಲೆ ವೈರಿ ಸತ್ತಂತೆ, ಆಸ್ತಿ ಸಿಕ್ಕಂತೆ.
I am always ready dear. ಯಾಕಂದ್ರೆ ನಿಮಗಾದ ಅವಮಾನ ಅಂದ್ರೆ ಅದು ನನಗಾದ ಅವಮಾನ ಇದ್ದ. ಹಾ, ಪ್ರಾರಂಭಿಸಿ ನಿಮ್ಮ ನಾಟಕವನ್ನ. ನಿಮ್ಮ ನಾಟಕದಲ್ಲಿ ನಟಿಸುವ ಪಾತ್ರಧಾರಿ ನಾನು. ನಿಮಗೋಸ್ಕರ ಪ್ರಾಣ ಕೊಡಲು ಸಿದ್ಧಳಾಗಿದ್ದೇನೆ.
Maya, Maya darling, you are so sweet. ನಿಜವಾಗಲೂ ಪ್ರೀತಿ ಅಂದ್ರೆ ಅದು ನಿನ್ನದು ಚಿನ್ನ. ನೀನು ಸಿಕ್ಕಿದ್ದು ನನಗೆ ಸುದೈವ ಚಿನ್ನ. ನಿನ್ನನ್ನು ನೋಡಿದರೆ ನನಗೆ ಎಷ್ಟು ಸಂತೋಷ ಆಗ್ತದೆ ಗೊತ್ತಾ? ಬರೇ ಬಾಯಿನೇ ಬಾಯಿ ಮಾತಲ್ಲಿ ಹೇಳೋದು ಅಸಾಧ್ಯ. ಈ ನಾಟಕದ ಸಾರಾಂಶ ಆಮೇಲೆ, ಮೊದಲು ನವೀನ ನಾಟ್ಯದ ರಸದೌತಣ. ಬಾನರ ರತಿಯೇ, ಬಾನನ ಪ್ರೀತಿಯ ಸತಿ.